ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಸ್ಯಾಂಡಲ್ವುಡ್ golden star Ganesh ಸಿನಿಮಾಗಳು ಅಂದ್ರೆ ಎಮೋಷನ್, ಎಂಟರ್ಟೈನ್ಮೆಂಟ್ಗೆ ಕೊರತೆ ಇರೋದಿಲ್ಲ. ಸದ್ಯ ಕೃಷ್ಣಂ ಪ್ರಣಯ ಸಖಿ ದೊಡ್ಡ ಹಿಟ್ ನಂತರ ಗಣೇಶ್ ತಮ್ಮ ನಲವತ್ತೊಂಬತ್ತನೇ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಚಿತ್ರದ ಹೆಸರು ರಿವೀಲ್ ಮಾಡದೇನೆ ಸಿನಿಮಾ ಟೀಮ್ ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಆದ್ರೆ ಈಗ ಟೈಟಲ್ ಟೀಸರ್ ಬಿಡುಗಡೆ ಮಾಡಿ ಗಣಿ ಫ್ಯಾನ್ಸ್ ಹುಬ್ಬೇರಿಸುವಂತೆ ನಿರ್ದೇಶಕ ಧನಂಜಯ್ ಮಾಡಿದ್ದಾರೆ. ಹೌದು, ಅಪ್ಪಟ ಕನ್ನಡದ ಪಿನಾಕ ಎಂಬ ಟೈಟಲ್ಗೆ ಕನ್ನಡ ಸಿನಿಪ್ರಿಯರು ಫಿದಾ ಆಗಿದ್ದಾರೆ. ಅಂದಹಾಗೆ ಪಿನಾಕ ಅಂದ್ರೆ ಶಿವನ ಬಿಲ್ಲು. ಶಿವ ಬಳಸುವ ಬಿಲ್ಲಿಗೇನೆ ಪಿನಾಕ ಅಂತಲೇ ಕರೆಯುತ್ತಾರೆ. ಬಿಡುಗಡೆಯಾಗಿರೋ ಪಿನಾಕ ಟೈಟಲ್ ಟೀಸರ್ನಲ್ಲಿ ಗಣೇಶ್ ಸ್ಮಶಾನವಾಸಿ ಶಿವನ ರೂಪ ತಾಳಿದ್ದಾರೆ. ಹಣೆಯಲ್ಲಿ ವಿಭೂತಿ ಮತ್ತು ಕುಂಕುಮ ಇದೆ. ಶುದ್ರಶಕ್ತಿ ಮತ್ತು ರುದ್ರಶಕ್ತಿ ಹೀಗೆ ಎರಡೂ ಪಾತ್ರವನ್ನು ನಿಭಾಯಿಸೋ ಹಾಗೆ ಕಾಣಿಸುತ್ತದೆ. ಪಿನಾಕ ಚಿತ್ರದ ಈ ಒಂದು ಮೊದಲ ಟೈಟಲ್ ಟೀಸರ್ನಲ್ಲಿ ಒಂದಷ್ಟು ಕುತೂಹಲ ವಿಷಯ ಕೂಡ ಇದೆ. ಹಿಂದೆ ಎಂದೂ ಮಾಡದೇ ಇರೋ ಪಾತ್ರವನ್ನೇ ಗಣೇಶ್ ಆಯ್ಕೆ ಮಾಡಿಕೊಂಡಿದ್ದಾರೆ. ಧನಂಜಯ್ ನಿರ್ದೇಶನ, ಟಿಜಿ ವಿಶ್ವಪ್ರಸಾದ್ ನಿರ್ಮಾಣ ಚಿತ್ರಕ್ಕಿದ್ದು ಇದು ಬಹುಭಾಷೆಯಲ್ಲಿ ತೆರೆ ಕಾಣಲು ತಯಾರಿ ನಡೆಯುತ್ತಿದೆ.